ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬಳೆಯನ್ನು ಉಪಯೋಗಿಸ್ಕೊಂಡು ಮತ್ತೊಂದು ರೀತಿಯಾದಂಥ ಸುಂದರವಾಗಿರುವಂಥ ಕ್ರಾಫ್ಟನ್ನು ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಆಲ್ರೆಡಿ ಒಂದು ಬ್ಯಾಂಗಲನ್ನು, ಗಾಜಿನ ಬಳೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಯೆಲ್ಲೋ ಕಲರ್ ದಾರ ಉಲನನ್ನು ಸುತ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರನ್ನು ನೀವು ಇಲ್ಲಿ ಬಳೆಗೆ ಸುತ್ಕೋಬೋದು. ನೋಡಿ, ಇದನ್ನು ಫುಲ್ಲು ಸುತ್ತಕೊಂಡು ಇವಾಗ ನೋಡಿ ಲಾಸ್ಟಿಗೆ ಒಂದು ನಾಟನ್ನು ಹಾಕ್ಕೊಂಡು ನೋಡಿ ಈ ರೀತಿ ಫುಲ್ ಆದಮೇಲೆ ಒಂದು ನಾಟನ್ನು ಹಾಕ್ಕೊಂಡ್ರೆ ಈ ಥರ ಬಳೆ ಈ ರೀತಿಯಾಗಿ ರೆಡಿ ಆಗತ್ತೆ. ಅದಾದ ನಂತರ ಎಕ್ಸ್ಟ್ರಾ ದಾರ ಏನಿದೆ ಅದನ್ನು ಕಟ್ ಮಾಡಿ ತೆಕ್ಕೊಂಬಿಟ್ರೆ ಆಯಿತು. ನಾನಿವಾಗ ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೀವೇ ಮೊದಲು ನೋಡ್ಬೋದು. ನಿಮ್ಮನೆಯಲ್ಲೂ ಕೂಡ ಈ ರೀತಿಯ ಗಾಜಿನ ಬಳೆಗಳು ತುಂಬ ಇದೆ ಅಂತಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡ್ ಲುಕ್ ಇರುತ್ತೆ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ರೆಡ್ ಕಲರ್ ಆಗಿರುವಂಥ ಉಲನನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನಿವಾಗ ನೋಡಿ, ನಾನಿವಾಗ ವೀಡಿಯೋದಲ್ಲಿ ಯಾವ ರೀತಿಯಾಗಿ ತೋರಿಸ್ತಾ ಇದ್ದೀನಲ್ವ ಅದೇ ರೀತಿಯಾಗಿ ಸುತ್ಕೊಳ್ತಾ ಹೋಗಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಅಂದರೆ ನೀವು ಯಾವ ಕಲರ್ ತೊಗೊಂಡಿರ್ತಾರ ನೋಡಿಕೊಂಡು ಅದು ಕಾಂಬಿನೇಷನ್ ಮಾಡಿಕೊಂಡ್ರೆ ನೋಡಲಿಕ್ಕೆ ತುಂಬ ಲುಕ್ಕಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಬರುತ್ತೆ ಈ ಕ್ರಾಫ್ಟ್ ಮಾತ್ರ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ನೋಡಿ, ಇದೇ ರೀತಿ ಫುಲ್ಲು ರೌಂಡಾಗಿ ನಾವು ಸುತ್ಕೊಳ್ತಾ ಬರಬೇಕು. ಲಾಸ್ಟಲ್ಲಿ ಅದಕ್ಕೆ ಒಂದು ನಾಟನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ನೋಡಿ, ಇವಾಗ ಫುಲ್ ಸುತ್ತಿದ್ದಾದಮೇಲೆ ಒಂದು ನಾಟನ್ನು ಹಾಕ್ಕೊಂಡು ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡಿ ತೆಗೆದುಬಿಡೋಣ. ನೀವಿಲ್ಲಿ ಗಮ್ ಕೂಡ ಹಾಕಿ ಅಂಟಿಸ್ಕೊಳ್ಬೋದು. ನಾನು ನಾಟೆ ಹಾಕಿದ್ದೀನಿ ಚೆನ್ನಾಗಿ ಗಟ್ಟಿಯಾಗಿ ಕೂತ್ಕೊಳ್ಳಿ ಅನ್ನೋ ಕಾರಣಕ್ಕೆ. ಇದೇ ರೀತಿ ನೀವು ಎಷ್ಟು ಬಳೆಯಲ್ಲಿ ಮಾಡ್ತೀರಾ ನೋಡಿಕೊಂಡು ಆ ರೀತಿ ಬಳೆಯನ್ನು ಈ ರೀತಿ ಉಲನ್ನಿಂದ ಸುತ್ತಿ ರೆಡಿ ಮಾಡಿ ಇಟ್ಕೊಳ್ಬೇಕು. ನಾನಿವಾಗ ನೋಡಿ ಎಲ್ಲ ಕೂಡ ನಾನಿವಾಗ ರೆಡಿ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ನೋಡಿ, ಇವಾಗ ಈ ಥರನೇ ನಾನು ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಅದರಲ್ಲಿ ಎರಡು ಬಳೆ, ಮೂರು ಬಳೆಯನ್ನು ಎತ್ತಿ ಇಟ್ಕೊತೀನಿ. ಉಳಿದಿರೋದನ್ನು ನಾನು ಫಸ್ಟಿಗೆ ನಾನು ಏನು ಮಾಡ್ತಾಯಿದ್ದೀನಲ್ವ ವಾಲ್ ಹ್ಯಾಂಗಿಂಗು, ಯಾವ ಥರ ಶೇಪ್ ಬೇಕು ಆ ಥರ ಜೋಡಿಸಿಟ್ಕೋಬೇಕು. ನಾನಿಲ್ಲಿ ರೌಂಡಲ್ಲಿ ಮಾಡ್ತಾ ಇರೋದ್ರಿಂದ ಈ ಥರ ಮೊದಲಿಗೆ ರೌಂಡಾಗಿ ಇದನ್ನು ಜೋಡಿಸಿ ರೆಡಿ ಇಟ್ಕೊತೀನಿ. ನೀವು ಇದಕ್ಕೆ ಇವಾಗ ರೆಡ್ ಅಥವಾ ಯೆಲ್ಲೋ ಕಲರ್ ತೊಗೊಂಡು ನಾಟ್ ಹಾಕ್ಬೋದು, ಅಥವಾ ಈ ಥರ ಗಮ್ ಹಾಕಿ ಸ್ಟಿಕ್ ಮಾಡ್ಕೊಳ್ಬೋದು. ನಾನು ಗ್ಲೂ ಗನ್ನನ್ನು ಹಾಕಿ ಇಲ್ಲಿ ಅಂಟಿಸ್ಕೊತಾ ಇದ್ದೀನಿ. ಇದು ನಿಮಗೆ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರನೇ ಮಾಡ್ಕೊತೀನಿ. ಯಾವಾಗಲೂ ಗಮ್ ಹಾಕಿ ಅಂಟಿಸ್ಕೊತೀನಿ. ನೋಡಿ, ಈ ರೀತಿ ಎಲ್ಲವನ್ನು ಕೂಡ ನಾನು ಅಂಟಿಸ್ಕೊಂಡು ತೊಗೊಂಬರ್ತೀನಿ. ನೀಟಾಗಿ ಜೋಡಿಸಿಟ್ಕೊಂಡ್ಬಿಟ್ರೆ ಅಂಟಿಸುವಾಗ ಬೇಗ ಬೇಗ ಆಗುತ್ತೆ, ಇಲ್ಲಾಂತಂದರೆ ಶೇಪು ಸರಿಯಾಗಿ ಬರೋದಿಲ್ಲ, ರೌಂಡ್ ಶೇಪು. ಅದಕ್ಕೋಸ್ಕರ ನಾನು ಮೊದಲಿಗೆ ಜೋಡಿಸಿ ಈ ರೀತಿ ನೋಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲವನ್ನು ಕೂಡ ನೋಡಿ ಅಂಟಿಸಿದ್ದಾಯಿತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಲುಕ್ ಅಂತ ನೋಡಿ ಫ್ರೆಂಡ್ಸ್. ಇವಾಗ ಇದು ರೆಡಿ ಆಯಿತು. ಇವಾಗ ಇದಕ್ಕೆ ನಾವು ಸ್ವಲ್ಪ ಡೆಕೋರೇಟ್ ಮಾಡೋಣ. ಡೆಕೋರೇಟ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಲೈಟ್ ಯೆಲ್ಲೋ ಕಲರ್ ಮಣಿಯನ್ನು ತೊಗೊಂಡಿದ್ದೀನಿ. ಎಲ್ಲ ಕಡೆ ಈ ಥರ ಮಣಿಯನ್ನು ಮಿಡ್ಲಲ್ಲಿ ನಾನು ಅಂಟಿಸ್ಕೊತೀನಿ. ನೋಡಿ, ಈ ಥರ ನಿಮಗೆ ಮಣಿ ಬೇಡ ಅಥವಾ ಬೇರೆ ಏನಾದರೂ ಮಾಡಬೇಕು ಅಂದರೆ ಉಲ್ಲನಿನ ಫ್ಲವರ್ನ ಚಿಕ್ಕ ಚಿಕ್ಕ ಫ್ಲವರ್ಗಳನ್ನು ಮಾಡಿ ಅದನ್ನು ಕೂಡ ಸ್ಟಿಕ್ ಮಾಡ್ಬೋದು. ಉಲ್ಲನ್ನ ಫ್ಲವರ್ನ ಯಾವ ರೀತಿಯೆಲ್ಲ ಮಾಡ್ಬೋದು ಅಂತ ವಿಡಿಯೋನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ಉಲ್ಲನ್ ಫ್ಲವರ್ ಅಂತ ನಮ್ಮ ಚಾನಲ್ಗೆ ಹೋಗಿ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗತ್ತೆ. ಅದಾದ ನಂತರ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮತ್ತೆ ವೈಟ್ ವೈಟ್ ಮಣಿಗಳನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಬೀಟನ್ನ ನಾನಿಲ್ಲಿ ಮಿಡ್ಲಲ್ಲಿ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಡೆಕೋರೇಟ್ ಮಾಡ್ಕೊಳ್ಬೋದು. ನಾನು ಸಿಂಪಲ್ಲಾಗಿ ತುಂಬ ಏನು ಡೆಕೋರೇಟ್ ಮಾಡ್ತಿಲ್ಲ, ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಟಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡಿ, ಇವಾಗ ಕೆಳಗಡೆ ಕೂಡ ಇದೇ ಥರ ವೈಟ್ ಬೀಡ್ಸನ್ನು ಸ್ಟಿಕ್ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಈ ಥರ ನೋಡಿ, ಈ ರೀತಿ ಎಲ್ಲವೂ ಕೂಡ ಆದಮೇಲೆ ಇದನ್ನು ನಾವಿವಾಗ ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿಕೊಂಡು ನಾವು ಆವಾಗಲೇ ಮೂರು ಬಳೆ ಇಟ್ಕೊಂಡಿದ್ವಲ್ವ, ಅದನ್ನ ಸ್ಟಿಕ್ ಮಾಡಲಿಕ್ಕೋಸ್ಕರ ಮೂರು ಉಲನನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ದಪ್ಪವಾಗಿ ಗಮ್ಮನ್ನು ಹಾಕ್ಕೊಂಡು ಗಟ್ಟಿಯಾಗಿ ಅಂಟಿಸ್ಕೊಳ್ಬೇಕು, ಇಲ್ಲಾಂದರೆ ಬಳೆ ಸ್ವಲ್ಪ ವಜೆ ಬರುತ್ತಲ್ವ, ಆವಾಗ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಗಮ್ಮನ್ನು ಹಾಕಿ ಮಿಡ್ಲಲ್ಲಿ ಈ ರೀತಿ ಮೂರನ್ನು ಕೂಡ ನಾನಿಲ್ಲಿ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ನಾನು ಈ ಥರ ಗಮ್ಮನ್ನು ಹಾಕ್ಕೊಂಡು ಗಟ್ಟಿಯಾಗಿ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮೂರಕ್ಕೂ ಕೂಡ ಅಂಟಿಸ್ಕೊಂಡು ನಂತರ ದಾರ ಎಷ್ಟೆಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಕಟ್ ಮಾಡಿಕೊಂಡು ತೆಗೆದಿಟ್ಕೋಬೇಕು. ಆ ನಂತರ ನಾವು ಇಟ್ಕೊಂಡಿರೋ ಬಳೆಯನ್ನು ಇಲ್ಲಿ ಸ್ಟಿಕ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಮೇಲ್ಗಡೆನೂ ಕೂಡ ನಾನು ಇದನ್ನು ಹೋಲ್ಡ್ ಮಾಡಲಿಕ್ಕೆ ನೋಡಿ ಈ ರೀತಿ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ನಾನು ಉಲ್ಲನಲ್ಲೇ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಡ್ರೈ ಆಗಿದೆ. ಇವಾಗ ಇದನ್ನ ಉಲ್ಟಾ ಮಾಡ್ಕೊತಾ ಇದ್ದೀನಿ. ಇವಾಗ ಮುಂಚೆನೇ ನಾವು ಮೂರು ಬಳೆ ಎತ್ತಿಟ್ಟಿದ್ವಲ್ಲ ಅದನ್ನು ಇಲ್ಲಿ ಇದಕ್ಕೂ ಕೂಡ ಸ್ವಲ್ಪ ದಪ್ಪವಾಗಿ ಗಮ್ಮನ್ನು ಹಾಕ್ಕೊಂಡು ನಾನು ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಡ್ರೈ ಆಗಬೇಕು, ಸೊ ಅದಕ್ಕೋಸ್ಕರ ಸ್ವಲ್ಪ ಉಲ್ಟಾ ಇಟ್ಕೊಳ್ಳೋಣ. ಇಟ್ಕೊಂಡು ಇದೇ ಥರ ಎಲ್ಲವನ್ನು ಕೂಡ ಸ್ಟಿಕ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಸ್ಟಿಕ್ ಮಾಡ್ಕೊಳ್ಳಿ. ಸ್ಟಿಕ್ ಮಾಡಾದಮೇಲೆ ಇದಕ್ಕೂ ಕೂಡ ನಾನು ಆ ಮೇಲೆ ಬಳೆಗೆ ಯಾವ ರೀತಿಯಾಗಿ ಮಣಿಗಳನ್ನು ನಾನು ಸ್ಟಿಕ್ ಮಾಡಿದ್ನಲ್ಲ ಅದೇ ರೀತಿಯಾಗಿ ಇದಕ್ಕೂ ಕೂಡ ನಾನು ಮಣಿಯನ್ನು ಅಂಟಿಸ್ಕೊತೀನಿ. ಸೊ ನಿಮಗೆ ಫ್ಲವರೆಲ್ಲ ಹಾಕಿದ್ರೆ ಇನ್ನೂ ಗ್ರ್ಯಾಂಡಾಗಿ ಕಾಣುತ್ತೆ. ಬಟ್ ಇಲ್ಲಿ ಏನು ನಾವು ಯೆಲ್ಲೋ ಕಲರ್ ಮತ್ತು ರೆಡ್ ಕಲರ್ ಹಾಕಿದ್ದೀವಲ್ವ, ಅದು ಸ್ವಲ್ಪ ಅವಾಯ್ಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸಿಂಪಲ್ ಡೆಕೋರೇಟನ್ನು ಮಾಡಿದ್ದೀನಿ. ನೋಡಿ ಇದಕ್ಕೂ ಕೂಡ ನಾನು ಮಣಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಮತ್ತೆ ವೈಟ್ ವೈಟ್ ಬೀಟನ್ನು ಕೂಡ ಮಿಡ್ಲಲ್ಲಿ ಅಂಟಿಸ್ಕೊತಾ ಇದ್ದೀನಿ. ಮತ್ತು ಈ ಉದ್ದ ದಾರಕ್ಕೂ ಕೂಡ ನಾನು ಮಿಡ್ಲಲ್ಲಿ ಒಂದೊಂದು ವೈಟ್ ಕಲರ್ ಬೀಟನ್ನು ಅಂಟಿಸ್ಕೊಂಡಿದ್ದೀನಿ. ಇದು ಡ್ರೈ ಆದಮೇಲೆ ನೀವು ಗೋಡೆಗೆ ಹಾಕ್ಬಿಟ್ರೆ ಈ ವಾಲ್ ಹ್ಯಾಂಗಿಂಗ್ ತುಂಬಾ ಸಖತ್ತಾಗಿ ಕಾಣುತ್ತೆ. ನಾನು ಇದ್ರದ್ದು ಫೈನಲ್ ಲುಕ್ಕು ಕೂಡ ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ಮನೇಲಿರುವಂಥ ಬಳೆ ಯೂಸ್ ಮಾಡಲಿಕ್ಕೆ ಬರದೇ ಇರುವಂಥ ಬಳೆಯಿಂದ ನೋಡಿ ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನಮಗೆ ನಾವು ಮಾಡಿದ್ದೀವಿ ಅನ್ನೋ ಖುಷಿ ಒಂದು ಕಡೆ ಇದ್ದರೆ ಗೋಡೆಯಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ ಇವಾಗ ರೆಡಿ ಆಯಿತು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ಮಾಡಿದ್ದೀವಿ ಅಂತ ಎಷ್ಟು ಖುಷಿಯಾಗತ್ತೆ. ಮನೆಯಲ್ಲಿ ಫ್ರೀ ಇರುವಂಥ ಸಮಯದಲ್ಲಿ ಬಳೆಗಳು ತುಂಬ ಇದೆ ಅಂತಂದರೆ ಈ ರೀತಿಯೆಲ್ಲ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದರೆ ಖಂಡಿತವಾಗಿಯೂ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.